ನೋಡಿ, ನಮ್ಮ ಮಾಲ್ಪುರಿ ರೆಡಿಯಾಗಿದೆ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ ನೋಡಿ. ನೋಡಿ, ಈ ಸೈಡೆಲ್ಲ ಒಳ್ಳೆ ಕ್ರಿಸ್ಪಿಯಾಗಿ, ಮಧ್ಯದಲ್ಲಿ ಸಾಫ್ಟಾಗಿ ಯಾವ ರೀತಿಯಾಗಿ ಬಂದಿದೆ ನೋಡಿ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಮಂಗಳೂರಿನ ಬೇಕರಿಗಳಲ್ಲಿ ಫೇಮಸ್ ಆಗಿರುವಂತಹ ಒಂದು ತಿಂಡಿ ಮಾಲ್ಪುರಿ, ಆ ಮಾಲ್ಪುರಿ ರೆಸಿಪಿಯನ್ನು ನಾನು ನಿಮ್ಮ ಮುಂದೆ ಇವತ್ತು ಮಾಡಿ ತೋರಿಸಲಿಕ್ಕಿದ್ದೇನೆ. ಬನ್ನಿ, ಇವಾಗ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡಿಕೊಳ್ಳುವ. ನೋಡಿ, ನಾನಿಲ್ಲಿ 4 ಏಲಕ್ಕಿ ತಗೊಂಡಿದ್ದೇನೆ. ನಾವು ಈ ಏಲಕ್ಕಿಯನ್ನು ಗುದ್ದಿಕೊಳ್ಬೇಕು ನೋಡಿ. ಈ ಏಲಕ್ಕಿ ಈ ಮಾಲ್ಪುರಿಗೆ ಸೇರಿಸಿಕೊಂಡ್ರೆ ಒಂದೊಳ್ಳೆ ಫ್ಲೇವರ್ ಬರ್ತದೆ. ಅದಕ್ಕಾಗಿ ಇನ್ನು ಗುದ್ದಿ ನಂತರ ಒಂದು ತಟ್ಟೆಯಲ್ಲಿ ಹಾಕಿಟ್ಕೊಳ್ಳುವ. ಈಗ ನಂತರ ಮಾಲ್ಪುರಿ ಹಿಟ್ಟು ಕಲಸುವಾಗ ಅದಕ್ಕೆ ಸೇರಿಸಿಕೊಂಡ್ರೆ ಆಯಿತು. ನೋಡಿ, ಇವಾಗ ನಾನಿಲ್ಲಿ 3/4 ಕಪ್ ಆಗುವಷ್ಟು ಸಕ್ಕರೆ ತಗೊಂಡಿದ್ದೇನೆ. ಈ ಸಕ್ಕರೆಯನ್ನು ನೀವು ಒಂದು ಬೆಂಕಿಯಲ್ಲಿಟ್ಟು ಬಿಸಿ ಮಾಡಿ ಕರಗಿಸಿಕೊಳ್ಬೋದು ಅಥವಾ ಪುಡಿ ಮಾಡಿ ಸೇರಿಸಿಕೊಳ್ಬೋದು. ನಾನಿಲ್ಲಿ ಇವತ್ತು ಈ ಸಕ್ಕರೆಯನ್ನು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಿಕೊಳ್ತಿದ್ದೇನೆ. ನೋಡಿ, ಇವಾಗ 3/4 ಕಪ್ ಆಗುವಷ್ಟು ಸಕ್ಕರೆಯನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳುವ. ನೋಡಿ, ಇವಾಗ ಸಕ್ಕರೆ ಪುಡಿಯಾಗಿದೆ. ಈಗ ನಾವು ಮಾಲ್ಪುರಿ ಮಾಡಲಿಕ್ಕೆ ಬೇಕಾದಂಥ ಹಿಟ್ಟನ್ನು ರೆಡಿ ಮಾಡಿಕೊಳ್ಳುವ. ಈ ಮಾಲ್ಪುರಿಯನ್ನು ಸಾಮಾನ್ಯವಾಗಿ ಮೈದಾ ಅಥವಾ ಗೋಧಿ ಹಿಟ್ಟಲ್ಲಿ ಮಾಡ್ತಾರೆ. ನಾನಿಲ್ಲಿ ಇವತ್ತು ಗೋಧಿ ಹಿಟ್ಟನ್ನು ಬಳಸಿ ಮಾಲ್ಪುರಿ ಮಾಡುವಂಥದ್ದು. ನೋಡಿ, ಇಲ್ಲಿ 1 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ ಇಲ್ಲಿ.
ನೋಡಿ, ನಾನಿಲ್ಲಿ 1 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕಿಳ್ತಿದ್ದೇನೆ. ಅದೇ ರೀತಿ 3/4 ಕಪ್ ಆಗುವಷ್ಟು ನಾವಾಗ ಪುಡಿ ಮಾಡಿದ ಸಕ್ಕರೆ, ಸ್ವಲ್ಪ ಏಲಕ್ಕಿ. ನಾನಿಲ್ಲಿ ನೋಡಿ 1 ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿ ಸೇರಿಸಿಕೊಳ್ತಿದ್ದೇನೆ. ಇದು ನಿಮಗೆ ಕಲರ್ಗೆ ಬೇಕಾಗಿ ಸೇರಿಸುವಂಥದ್ದು. ಯಾವ್ಯಾವುದು ಈ ಕೆಮಿಕಲ್ ಬಣ್ಣ ಬಳಸೋದಕ್ಕಿಂತ ನಾವು ಇದಕ್ಕೆ ಕಲರ್ಗಾಗಿ ನಾನಿಲ್ಲಿ ಅರಿಶಿನ ಪುಡಿ ಹಾಕುವಂಥದ್ದು 1 ಚಿಟಿಕೆ. ಇನ್ನು ನಾವು ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳುವ. ಇನ್ನು ಇದಕ್ಕೆ ನಾವು ನೋಡಿಕೊಂಡು ನೋಡಿಕೊಂಡು ನೀರು ಹಾಕಿಕೊಳ್ಬೇಕು. ಜಾಸ್ತಿ ನೀರು ಸೇರಿಸಲಿಕ್ಕಿಲ್ಲ. ನಾನಿಲ್ಲಿ ಒಂದು ಈ ಕಪ್ಪಲ್ಲಿ 3/4 ಕಪ್ ಆಗುವಷ್ಟು ನೀರನ್ನು ಇದಕ್ಕೆ ಹಾಕಿಕೊಳ್ತೇನೆ. ನೋಡಿ, ಇದರಲ್ಲಿ 3/4 ಕಪ್ ಆಗುವಷ್ಟು ನೀರಿದೆ. ಈಗ ಅದನ್ನು ನೋಡಿಕೊಂಡು ನೋಡಿಕೊಂಡು ಸೇರಿಸಬೇಕು, ತಕ್ಷಣ ಸೇರಿಸಬಾರ್ದು. ನೋಡಿ, ಇನ್ನೂ ಇದು ಹಿಟ್ಟು ದಪ್ಪ ಇದೆ, ಇನ್ನು ಸ್ವಲ್ಪ ನೀರು ಸೇರಿಸಿಕೊಳ್ಳುವ. ನಮಗೆ ಇದು ಈ ದೋಸೆ ಹಿಟ್ಟಿನ ಅದಕ್ಕೆ ಬರಬೇಕು ಈ ಹಿಟ್ಟು. ನಾನು ಈ ಹಿಟ್ಟಿಗೆ ಒಂದು ಚಿಟಿಕೆ ಉಪ್ಪು ಹಾಕಿಳ್ತಿದ್ದೇನೆ. ಇದು ನಮಗೆ ಸ್ವೀಟು ಯಾವುದು ಮಾಡುವಾಗ ಕೂಡ ಸ್ವಲ್ಪ ಉಪ್ಪನ್ನು ಸೇರಿಸಿಕೊಳ್ತೇವೆ. ಇದು ನಿಮಗೆ ಬೇಡ ಅಂತ ಇದ್ದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಅದಕ್ಕೆ ಬಂದರೆ ಸಾಕು ನೋಡಿ ಹಿಟ್ಟು. ಇನ್ನು ಇದನ್ನು ಒಂದು ಅರ್ಧ ಗಂಟೆಗಳ ಕಾಲ ಮುಚ್ಚಿ ಇಡಬೇಕು. ನಂತರ ನಾವು ಮಾಲ್ಪುರಿ ಮಾಡುವಂಥದ್ದು.
ಈಗ ನಾವು ಹಿಟ್ಟನ್ನು ಕಲಸಿ ಮುಚ್ಚಿಟ್ಟಿದ್ದೇವೆ. ಇನ್ನು ಅರ್ಧ ಗಂಟೆ ಕಳೆದ ನಂತರ ನಾವು ಮಾಲ್ಪುರಿ ಮಾಡುವಂಥದ್ದು. ಒಂದು ವೇಳೆ ನಿಮಗೆ ಈಗ ತಕ್ಷಣಕ್ಕೆ ಮಾಲ್ಪುರಿಯನ್ನು ಮಾಡಬೇಕಂತ ಹೇಳಿದರೆ, ಅರ್ಧ ಗಂಟೆ ಕಾಯುವಷ್ಟು ನನಗೆ ಪುರುಸೊತ್ತಿಲ್ಲ ಅಂತಾದರೆ, ಈ ಹಿಟ್ಟಿಗೆ ಒಂದು 2 ಚಮಚ ಆಗುವಷ್ಟು ನಾವು ಮೊಸರನ್ನು ಸೇರಿಸಿಕೊಳ್ಬೇಕು. ಅದು ತುಂಬ ಹುಳಿ ಮೊಸರು ಕೂಡ ಸೇರಿಸಬಾರ್ದು. 2 ಚಮಚ ಮೊಸರನ್ನು ಸೇರಿಸಿ ನಾವು ಹಾಗೆ ತಕ್ಷಣಕ್ಕೆ ಮಾಲ್ಪುರಿಯನ್ನು ಮಾಡ್ಬೋದು. ಒಂದು ವೇಳೆ ನಾವು ಮೊಸರನ್ನು ಸೇರಿಸದಿದ್ದರೆ ನಾವು ಈ ರೀತಿ ಅರ್ಧ ಗಂಟೆಗಳ ಕಾಲ ಹಿಟ್ಟನ್ನು ಇಟ್ಟು ನಂತರ ಮಾಲ್ಪುರಿಯನ್ನು ಮಾಡ್ಬೋದು. ನೋಡಿ, ನಾನಿಲ್ಲಿ ಈಗ ಮಾಲ್ಪುರಿ ಫ್ರೈ ಮಾಡಲಿಕ್ಕೆ ಒಂದು ಬಾಣಲೆಯನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಇವಾಗ ಬಾಣಲೆ ಬಿಸಿಯಾಗಿದೆ. ನಾನು ಇವಾಗ ಎಣ್ಣೆ ಹಾಕಿಕೊಳ್ತಿದ್ದೇನೆ. ನೋಡಿ, ಇವಾಗ ಎಣ್ಣೆ ಬಿಸಿಯಾಗಿದೆ. ಇವಾಗ ನಾವು ಮಾಲ್ಪುರಿ ಬಿಡುವ. ನೋಡಿ, ಸೌಟಲ್ಲಿ ನಾವು ಸ್ವಲ್ಪ ತೆಗೆದುಕೊಳ್ಬೇಕು. ನೋಡಿ, ಪೂರ್ತಿ ಸೌಟು ಬೇಡ. ಈ ರೀತಿಯಾಗಿ ಹಾಕಿಬಿಟ್ಟರೆ ಆಯಿತು. ಇದನ್ನು ನಾವು ಯಾವುದೇ ರೀತಿಯಲ್ಲಿ ಸ್ಪ್ರೆಡ್ ಮಾಡಲಿಕ್ಕಿಲ್ಲ. ಒಂದೆರಡು ನಿಮಿಷ ಇದು ಫ್ರೈ ಆದ ನಂತರ ಮಗುಚಿ ಹಾಕಿಕೊಂಡ್ರೆ ಆಯಿತು. ನೋಡಿ, ನಾವೀಗ ಮಾಲ್ಪುರಿ ಬೇಯುವಾಗ ಮಧ್ಯಭಾಗಕ್ಕೆ ನೋಡಿ ಈ ರೀತಿಯಾಗಿ ಎಣ್ಣೆಯನ್ನು ಸೌಟಲ್ಲಿ ಚಿಮುಕಿಸಿಕೊಳ್ಬೋದು. ನೋಡಿ, ಇದನ್ನು ನಾವು 2 ಸೌಟು ಹಿಡಿದು ಈ ರೀತಿಯಾಗಿ ಮಾಡಿ ನಂತರ ಮಗುಚಿ ಹಾಕಿಕೊಳ್ಳುವಂಥದ್ದು. ಎಣ್ಣೆಯನ್ನು ನಾವು ಈ ರೀತಿ 2 ಸೌಟು ಹಿಡಿದು ಪ್ರೆಸ್ ಮಾಡಿ ಮಾಲ್ಪುರಿಯನ್ನು ತೆಗಿಬೇಕು.
ನೋಡಿ, ನಮ್ಮ ಮಾಲ್ಪುರಿ ರೆಡಿಯಾಗಿದೆ ನೋಡಿ, ಯಾವ ರೀತಿಯಾಗಿ ಬಂದಿದೆ ಅಂತ ನೋಡಿ. ನೋಡಿ, ಈ ಸೈಡೆಲ್ಲ ಒಳ್ಳೆ ಕ್ರಿಸ್ಪಿಯಾಗಿ, ಮಧ್ಯದಲ್ಲಿ ಸಾಫ್ಟಾಗಿ ಯಾವ ರೀತಿಯಾಗಿ ಬಂದಿದೆ ನೋಡಿ. ನೋಡಿ, ನಮ್ಮ ಮಾಲ್ಪುರಿ ರೆಡಿಯಾಗಿದೆ ನೋಡಿ. ಸೈಡೆಲ್ಲ ಕ್ರಿಸ್ಪಿಯಾಗಿ, ಮಧ್ಯದಲ್ಲಿ ಸಾಫ್ಟಾಗಿ, ಭಾರಿ ಒಳ್ಳೆ ಟೇಸ್ಟಾಗಿ ಬಂದಿದೆ ನೋಡಿ. ಮಾಲ್ಪುರಿಯನ್ನು ಸಾಮಾನ್ಯವಾಗಿ ಮೈದಾದಿಂದ ಕೂಡ ಮಾಡ್ತಾರೆ, ಅದೇ ರೀತಿ ಗೋಧಿ ಹಿಟ್ಟಿಂದ ಕೂಡ ಮಾಡ್ತಾರೆ. ನಾವು ಇವತ್ತಿಲ್ಲಿ ಗೋಧಿ ಹಿಟ್ಟನ್ನು ಬಳಸಿ ಮಾಲ್ಪುರಿಯನ್ನು ತಯಾರಿಸಿರುವಂಥದ್ದು. ಸೂಪರಾಗಿ ಬಂದಿದೆ. ಹಾಗೆ ಯಾರಾದರೂ ಹೊಸಬರು ಈ ವಿಡಿಯೋನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಮಾಡಿ. ಇದೇ ರೀತಿ ಹೊಸ ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೇನೆ. ನಿಮ್ಮೆಲ್ಲರ ಪ್ರೋತ್ಸಾಹ ಅತಿ ಅಗತ್ಯ. ಹಾಗೆ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸುವ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ನಮಸ್ಕಾರ.